ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಉಚಿತವಾಗಿ ಕೊಡುವ ಯಾವುದರಲ್ಲೂ ಹೆಚ್ಚಿನ ಕಾಲದವರೆಗೆ ಮೌಲ್ಯ ಇರುವುದಿಲ್ಲ. ಈ ದಿಸೆಯಲ್ಲಿ ನಾವು ನಮ್ಮ ಸಂಸ್ಥೆಯಿಂದ ಯಾವುದನ್ನು ಉಚಿತವಾದ ಘೋಷಣೆ ಮಾಡುತ್ತಿಲ್ಲ ಎಂದು ಬಿಎಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಮಹಾಂತಗೌಡ ಬಿರಾದಾರ್ ಹೇಳಿದರು.
ಇಯರ್ ಅಂತೂ ಮಾಡೋಕೆ ಹೋಗಿಲ್ಲ. ಯಾಕೆ
ಡೊನೇಷನ್ ಅದು ಇದು ಅಂತ ಇರ್ತಾರೆ. ನಮ್ಮಂಥ ಮಧ್ಯಮ ವರ್ಗ ಮತ್ತು ಬಡವರ್ಗದವರು ಇಲ್ಲಿ ಕಲಿಸ್ಬೇಕು ಅಂತಂದರೆ ಏನು ಸ್ಟ್ರಕ್ಚರ್ ಇರುತ್ತೆ, ಫೀಸು?
ಎಲ್ರಿ ಎಲ್ರಿಗೂ ಸಿಗುತ್ತೆ. ಮದ್ ಮಧ್ಯಮದವ್ರಿಗೂ ಶಿಕ್ಷಣ ಸಿಗಲ್ಲ ಮತ್ತು ಎವ್ರಿ ಇಯರ್ ನಾವು ಟ್ಯಾಲೆಂಟ್ ಅವಾರ್ಡ್ ಅಂತಲೂ ತೊಗೊತೀವಿ.
ಓಕೆ.
ಅವ್ರ ಆ ಎಕ್ಸಾಮ್ ಬರೆದ್ರೆ ಒಳ್ಳೆ, ನಾವು ಹೇಳಿದ್ವಿ ಒಂದು ಇಪ್ಪತ್ತೈದು ಲಕ್ಷವರೆಗೆ ಅದನ್ನು ಬಹುಮಾನ ರೂಪದಲ್ಲಿ ಅವ್ರಿಗೆ ರಿಟರ್ನ್ ಆಗಿ ಸಿಗುತ್ತೆ ಅದು.
ಎಸ್ ಸಿ ಎಸ್ ಟಿ ಅವ್ರಿಗೆ.
ಪಟ್ಟಣದ ಆಲಿಮಟ್ಟಿ ರಸ್ತೆಯಲ್ಲಿ ಅಡಲ್ಗೇರಿ ಸೀಮೆಯ ವ್ಯಾಪ್ತಿಯಲ್ಲಿ ಬರುವ ಬಿಎಎಸ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಸ್ಪರ್ಧಾತ್ಮಕ ಯುಗದಲ್ಲಿ ತಂತ್ರಜ್ಞಾನ ಮುಂದುವರೆದಿದೆ. ಮುಂದೊಂದು ದಿನ ತರಗತಿಗಳಲ್ಲಿ ಶಿಕ್ಷಕರಿಲ್ಲದೆ ಪಾಠಗಳನ್ನು ಮಾಡುವ ಪರಿಸ್ಥಿತಿ ಬರುತ್ತದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಹ ತಂತ್ರಜ್ಞಾನದ ಮಟ್ಟಕ್ಕೆ ನಮ್ಮ ಮಕ್ಕಳನ್ನು ರೂಪಿಸುವ ಅಗತ್ಯ ಇದೆ ಎಂದರು.
ನಮ್ಮ ಸಂಸ್ಥೆ ಈ ಭಾಗದಲ್ಲಿ ಪ್ರಾರಂಭಿಸಲು ಗುಣಮಟ್ಟದ ಶಿಕ್ಷಣ ಕೊಡಬೇಕಂತ ಹೇಳ್ಬಿಟ್ಟು ನಾವಿಲ್ಲಿ ಈ ಸ್ಕೂಲನ್ನು ಸ್ಥಾಪನೆ ಮಾಡ್ತಾಯಿದ್ದೀವಿ. ನಾವು ಬೇಸಿಕಲಿ ಇದೇ ಊರು ಬೆಂಗಳೂರಲ್ಲಿ ಸೆಟ್ಲ್ ಆಗಿಬಿಟ್ಟಿದ್ದೀವಿ. ಅಲ್ಲಿ ನಮ್ಮ ಸಿಬ್ಬಂದಿ ಭಾಗದ ಭಾಗದವರು ಅಲ್ಲಿ ಸ್ಕೂಲೆಲ್ಲ ಮಾಡ್ತಾಯಿದ್ದೀವಿ ನಮ್ಮ ಜೊತೆಯಲ್ಲಿದ್ದವರೆಲ್ಲ. ಅದನ್ನು ಮತ್ತೆ ನಾವು ಇಲ್ಲಿ ನಮ್ಮ ಊರಲ್ಲಿ ನಾವು ಇಲ್ಲಿ ಹುಟ್ಟಿ ಬೆಳೆದ್ರಿಂದ ನಮ್ಮ ಊರಿಗೆ ಏನಾದರೂ ನಾವು ಮಾಡ್ಬೇಕಂತೇಳಿ ನಾವು ವಾಪಸ್ ನಮ್ಮ ಊರಿಗೆ ಬಂದಿದ್ದೀವಿ. ಇಲ್ಲಿ ಬ್ಯಾಕ್ ಬೋನ್ ಆಗಿ ನಮ್ಮ ಬ್ರದರ್ ಇದ್ದಾರೆ, ಅವ್ರು ತೊಗೊಂಡು ಈ ಉದ್ದೇಶದಿಂದ ಈ ಸಾಲಿನ ಸ್ಥಾಪನೆ ಮಾಡ್ತಾಯಿದ್ದೀವಿ. ಮತ್ತು ಈಗ ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಏನಾಗಿದೆ ಅಂದರೆ ಎಲ್ಲ ಎ ಐ ಟೆಕ್ನಾಲಜಿ ಬಂದ್ಬಿಟ್ಟಿದೆ. ಈಗೆಲ್ಲ ಗುಣಮಟ್ಟದ ಶಿಕ್ಷಣ ಕೊಡ್ಬೇಕಂದ್ರೆ ಏನಂದರೆ ನಾವು ಅದನ್ನು ಅಳವಡಿಸ್ಕೋಬೇಕಾಗಿದೆ. ಒಳ್ಳೆಯ ಉತ್ತಮ ಶಿಕ್ಷಣ ಅಂದರೆ ಬರೀ ಕನ್ನಡ ಅಂದರೆ ಕನ್ನಡ ಅಂತ ಹೇಳ್ತಾಯಿದ್ರು, ಕನ್ನಡ ಯಾಕೆ ಕಲಿಸ್ಬೇಕು? ಎಲ್ಲರಿಗೂ ಏನು ಹೇಳ್ತಾರೆ, ಕನ್ನಡದಲ್ಲಿ ಅಭಿಮಾನ ಇದೆ, ನಾವು ಕನ್ನಡದವ್ರು ಎಲ್ಲರಿಗೂ ಅಭಿಮಾನ. ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ಬೇಕಂದ್ರೆ ಇಂಗ್ಲೀಷ್ ಕಲಿಸ್ಲೇಬೇಕಾಗಿದೆ ನಾವು. ಈಗ ನಾವು ಇಂಗ್ಲೀಷ್ ಕಲಿಸ್ಬೇಕಂದ್ರೆ ಬೇಸಿಕ್ಕಿಂದನೇ ಹೋದರೆ ಅವರು ಮುಂದೆ ನಮಗೆ ನೀಟು ಜೆ ಇಗೆಲ್ಲ ಅವರು ಎಲಿಜಿಬಲ್ ಬರ್ತಾರೆ. ನಾವು ಅಷ್ಟು ಅವಾಗ ಪಿ ಯು ಸಿಯಲ್ಲಿ ನಾವು ಏನು ಮಾಡ್ತೀವಿ, ತುಂಬ ಕಷ್ಟಪಡಿಸ್ತಾ ಇದೀವಿ ಮಕ್ಕಳಿಗೆ. ಇವಾಗ ಬೇಸಿಕ್ಕಿಂದನೇ ನಾವು ಇಲ್ಲಿ ಶಿಕ್ಷಣ ಕೊಟ್ಟರೆ ಅಂದರೆ ನಮ್ಮದೆಲ್ಲ ಇಂಗ್ಲೀಷ್ ಮೀಡಿಯಮಲ್ಲೇ ಇರುತ್ತೆ. ಸಿ ಬಿ ಎಸ್ ಅಂದರೆ ಇಲ್ಲೇ ಕಲ್ತ್ಕೊಂಡು ಅವ್ರು ಮುಂದೆ ಹೋದಾಗ ಏನಾಗುತ್ತೆ ಅಂದರೆ ಅವ್ರಿಗೆ ತುಂಬ ಈಸಿ ಟಾಸ್ಕ್ ಬರುತ್ತೆ. ಅವಾಗ ಈ ರಿಸಲ್ಟ್ ನಮಗೆ ನೂರು ಬರಲ್ಲಿ ನೂರು ಜನ ಎಕ್ಸಾಮ್ ಬರ್ದಾರಂತಂದ್ರೆ ಅಲ್ಲಿ at least eighty percent reach ಮಾಡ್ಬೋದು ನಾವು. ಬೇಸಿಕಲ್ಲೇ ಅವರು ಅದನ್ನು ಕಲ್ತ್ಕೊಂಡು ಹೋದ್ರೆ ಅನ್ನೋದು ಉದ್ದೇಶದಿಂದ ನಾವು ಇಲ್ಲಿ ಬಂದು ನಮ್ಮ ಶಿಕ್ಷಣ ಸಂಸ್ಥೆ ಬೇರು ಇಲ್ಲಿಂದಲೇ ಸ್ಟಾರ್ಟ್ ಆಗಲಿ ಅನ್ನೋದು ನಮ್ಮ ಉದ್ದೇಶ ಇದೆ.
ಈಗ ನಮ್ಮ.
ನಮ್ಮಲ್ಲಿ ಸಿಬಿಎಸ್ಇ ಸಿಲೆಬಸ್ ಮಾದರಿಯ ಶಿಕ್ಷಣ ನೀಡುತ್ತಿದ್ದು, ನಾಲ್ಕರಿಂದ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಟ್ಯಾಲೆಂಟ್ ಅವಾರ್ಡ್ ಎಕ್ಸಾಮ್ ನಡೆಸುತ್ತಿದ್ದೇವೆ ಎಂದು ತಿಳಿಸಿದರಲ್ಲದೆ, ದೂರದ ಜಿಲ್ಲೆಗಳಿಗೆ ನಮ್ಮ ಭಾಗದ ಮಕ್ಕಳನ್ನು ಕಳಿಸದೆ ನಮ್ಮ ಭಾಗದಲ್ಲಿಯೇ ಗುಣಮಟ್ಟದ ಶಿಕ್ಷಣ ನೀಡುವುದೊಂದು ನಮ್ಮ ಗುರಿಯಾಗಿದೆ ಎಂದು ಉತ್ತರಿಸಿದರು. ಸಂಸ್ಥೆಯ ಆಡಳಿತ ಮಂಡಳಿ ವ್ಯವಸ್ಥಾಪಕ ಪ್ರಭುಗೌಡ್ ಬಿರಾದರ್ ಮಾತನಾಡಿ, ಏಪ್ರಿಲ್ ಆರರಂದು ಬೆಳಗ್ಗೆ ಹತ್ತಕ್ಕೆ ಪರೀಕ್ಷೆ ನಡೆಯಲಿದ್ದು, ನಾಲ್ಕರಿಂದ ಎಂಟನೇ ತರಗತಿ ಪರೀಕ್ಷೆಗೆ ಹಾಜರಾಗುವ ಮೊದಲ ಒಂದರಿಂದ ಹತ್ತು ಸ್ಥಾನ ಪಡೆದುಕೊಳ್ಳುವ ವಿದ್ಯಾರ್ಥಿಗಳಿಗೆ ಶುಲ್ಕದಲ್ಲಿ ಶೇಕಡ ಇಪ್ಪತ್ತರಷ್ಟು ರಿಯಾಯಿತಿ, ಹದಿನೈದರಿಂದ ಇಪ್ಪತ್ತೈದು ಸ್ಥಾನ ಪಡೆಯುವ ವಿದ್ಯಾರ್ಥಿಗಳಿಗೆ ಶೇಕಡ ಹದಿನೈದರಷ್ಟು, ಇಪ್ಪತ್ತೈದರಿಂದ ನಲವತ್ತು ಸ್ಥಾನ ಪಡೆದುಕೊಳ್ಳುವ ವಿದ್ಯಾರ್ಥಿಗಳಿಗೆ ಶೇಕಡ ಹತ್ತರಷ್ಟು, ನಲವತ್ತರಿಂದ ಅರವತ್ತು ಸ್ಥಾನ ಪಡೆದುಕೊಳ್ಳುವ ವಿದ್ಯಾರ್ಥಿಗಳಿಗೆ ಶೇಕಡ ಐದರಷ್ಟು ಶುಲ್ಕದಲ್ಲಿ ರಿಯಾಯಿತಿ ನೀಡಲಾಗುವುದು. ಪ್ರತಿ ವರ್ಗಕ್ಕೆ ಹತ್ತು ವಿದ್ಯಾರ್ಥಿಗಳಿಗೆ ಬಹುಮಾನ ನೀಡಲಾಗುತ್ತದೆ ಎಂದು ತಿಳಿಸಿದರು.
ಮಾಹಿತಿ ಏನಂತಂದರೆ, ಈಗಾಗಲೇ ನಾವು ಈ B S talent award ಎಕ್ಸಾಮನ್ನು ಇದೇ ಆರನೇ ತಾರೀಕು, ಅಂದರೆ ಶುಕ್ರವಾರ ದಿನ, ಈ ಸ ರವಿವಾರ ದಿನ ಟ್ಯಾಲೆಂಟ್ ಅವಾರ್ಡ್ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾಯಿದ್ವಿ. ಇದ್ರ ಉದ್ದೇಶ ಏನಂತಂದರೆ, ಮಕ್ಕಳಿಗೆ ಒಂದು ಗುಣಾತ್ಮಕ ಶಿಕ್ಷಣದ ಒಂದು ಪರಿಕಲ್ಪನೆಯನ್ನು ಮೂಡಬೇಕು. ಜೊತೆಗೆ ಈ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳಿಗೆ ಒಂದು ಅಸೆಸ್ಮೆಂಟ್ ಮಾಡಿ ತಗೋಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಇತ್ತು. ಹಾಗಾಗಿ ಇದ್ರ ಜೊತೆ ನಾವು ಒಂದಿಷ್ಟು ಮಕ್ಕಳ ಒಂದು ಟ್ಯಾಲೆಂಟ್ ವೈಸ್, ಅಂದರೆ ಸ್ಕೋರ್ ವೈಸ್ಗಳಿಗೆ ಅವ್ರಿಗೊಂದಿಷ್ಟು ನಾವು ಸ್ಕೋರ್ ಸ್ಕೋರ್ ವೈಸ್ ನಾವು ಏನು ಮಾಡಿದ್ವಿ ಅಂದರೆ ಡಿಸ್ಕೌಂಟ್ ಕೂಡ ಮಾಡಿದ್ದೀವಿ. ಎಷ್ಟೆಷ್ಟು ಫೀಸು, ಎಷ್ಟು ಡಿಸ್ಕೌಂಟ್ ಮಾಡಿದ್ದೀವಿ ಅಂತ ಈ ಮಾಧ್ಯಮದಲ್ಲಿ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Every class four to eight, ನಾಲ್ಕರಿಂದ ಎಂಟನೇ ತರಗತಿವರೆಗೆ ನಾವು ಈ ಜೀನಿಯಸ್ ಅವಾರ್ಡ್ ಎಕ್ಸಾಮನ್ನು, ಈ ಟ್ಯಾಲೆಂಟ್ ಅವಾರ್ಡ್ ಎಕ್ಸಾಮ್ ಮಾಡಿಸ್ಲಿಕ್ಕೆ ಒಂದು ನಾಲ್ಕು ಐದು ವರ್ಗಗಳಿಗೆ ನಾವು ಪ್ರವೇಶ ಮಾಡ್ಕೋತಿದ್ವಿ. ಎವ್ರಿ ಕ್ಲಾಸಿಗೆ ನಾವು ಫಾರ್ಟಿ ಸ್ಟೂಡೆಂಟ್ಸ್ ಮಾತ್ರ ತೊಗೊಳ್ತಾ ಇದ್ದೀವಿ. ಒಂದು ವರ್ಗಕ್ಕೆ ನಲ್ವತ್ತು ಮಕ್ಕಳು ಮಾತ್ರ ಈ ವರ್ಷ. ಅದನ್ನು ಎಕ್ಸ್ಟ್ರಾ ಒಂದು ಮಗುನೂ ನಾವು ತೆಗೆದುಕೊಳ್ಳೋದಿಲ್ಲ. First one to twenty rank ಬಂದಂಥ ಮಕ್ಕಳಿಗೆ ಟ್ವೆಂಟಿ ಪರ್ಸೆಂಟೇಜ್ ನಾವು ಟೋಟಲ್ ಫೀಸಲ್ಲಿ ಅವ್ರಿಗೆ ನಾವು ಏನು ಮಾಡ್ತಾಯಿದ್ವಿ, ಡಿಸ್ಕೌಂಟ್ ಕೊಡ್ತಾಯಿದ್ವಿ. ಅದಾದಮೇಲೆ fifteen to twenty five rank ಬಂದಿರೋಂಥ ಮಕ್ಕಳಿಗೆ fifteen percentage rank fifteen percent fees discount ಕೊಡ್ತಾಯಿದ್ದೀವಿ. ಜೊತೆಗೆ twenty five to forty rank ಬಂದಿರತಕ್ಕಂಥ ಮಕ್ಕಳಿಗೆ ಟೆನ್ ಪರ್ಸೆಂಟೇಜ್ ಫೀಸಲ್ಲಿ ಡಿಸ್ಕೌಂಟ್ ಮಾಡ್ತಾಯಿದ್ದೀವಿ. ಸೊ ನಾವು ಪ್ರೈಸ್ ಮನಿಯನ್ನೇ ಕೊಡ್ತಾ ಇಲ್ಲ, ಮಕ್ಕಳಿಗೆ ಒಂದು ಒಳ್ಳೆಯ ನೆನಪಿನ ಕಾಣಿಕೆ ಟ್ರೋಫಿಯನ್ನು ಕೊಟ್ಟು ನಾವು ಅವ್ರಿಗೊಂದು ಸನ್ಮಾನ ಮಾಡಿ ನೆಕ್ಸ್ಟ್ ಈ ಒಂದು ಕ್ವಾಲಿಟಿ ಎಜುಕೇಷನ್ಗೆ ಅವ್ರ ಮಕ್ಕಳಿಗೆ ಒಂದು ಅವಕಾಶ ಕೊಡೋದೇ ನಮ್ಮ ಉದ್ದೇಶ ಆಗಿದೆ. ಸೊ ಫಸ್ಟ್ ಈ ಕ್ವಶನ್ ಪೇಪರ್ ಬಂದು ಐವತ್ತು ಮಾರ್ಕ್ಸಿನ ಪ್ರಶ್ನೆ ಪತ್ರಿಕೆ ಇರುತ್ತೆ, ಇಪ್ಪತ್ತು ಮಾರ್ಕ್ಸಿನ ಮ್ಯಾಥಮೆಟಿಕ್ಸು, ಅಂದರೆ ten marks science, ten marks history, ten marks G K plus mental ability ಸೇರಿ ಐವತ್ತು ಮಾರ್ಕ್ಸಿನ ಪ್ರಶ್ನೆ ಪತ್ರಿಕೆಯನ್ನು ನಾವು ಈಗಾಗಲೇ ರೆಡಿ ಆಗಿದೆ. ಸೊ ಇದನ್ನು ನಾವು ಕಂಪಲ್ಸರಿ ಎಲ್ಲ ಓ ಎಮ್ ಆರ್ ಸಿಸ್ಟಮಲ್ಲಿ ಇದನ್ನು ರೆಡಿ ಮಾಡ್ಕೊಂಡಿದ್ವಿ. ಪ್ರತಿಯೊಬ್ಬ ಮಗು ಕೂಡ ಪರೀಕ್ಷೆ ಮುಗಿದ ತಕ್ಷಣ ಕೇವಲ ಒಂದು ಗಂಟೆಯಲ್ಲಿ ನಾವು ಅವರಿಗೆ ಒಂದು ಸ್ಕ್ಯಾನಿಂಗ್ ಸಿಸ್ಟಮಲ್ಲಿ ರಿಸಲ್ಟ್ ಕೊಡಲಿಕ್ಕೆ ಕೂಡ ನಾವು ಆಲ್ರೆಡಿ ಅದನ್ನು ರೆಡಿ ಮಾಡ್ಕೊಂಡಿದ್ವಿ. ಈಗಾಗಲೇ ನಮ್ಮ ಸಿಬ್ಬಂದಿ ಫಸ್ಟ್ ಸ್ಟೇಜಲ್ಲಿ ಈಗ ಔಟ್ ಆಫ್ ಸ್ಟೇಟಲ್ಲಿ ಇರ್ತಕ್ಕಂಥ ವೆರಿ ಎಕ್ಸ್ಪೀರಿಯನ್ಸ್, ಒಂದು ten to fifteen years experience ಇರುವಂಥ ಟೀಚರ್ಸನ್ನು ತೆಗೆದುಕೊಂಡಿವಿ. ಇನ್ನೊಂದು ಸೆಟ್ಟನ್ನು ಈ ನಮ್ಮ ಸ್ಟೇಟಲ್ಲಿ ಈಗ ಚಿಕ್ಕಮಗಳೂರು ಈ ಕಡೆ ಧಾರವಾಡ ಆಗಿರ್ಬೋದು, ಬೆಂಗಳೂರು, ಮೈಸೂರು ಈ ಕಡೆ ಆಗಿರ್ಬೋದು, ಅವರೊಂದು ten to fifteen years service ಇರ್ತಕ್ಕಂಥ ಟೀಚರ್ಸನ್ನು ಅಸಿಸ್ಟೆಂಟ್ ಟೀಚರ್ಸ್ ಅಂತೇಳಿ ಎರಡು ರೋ ಅನ್ನು ನಾವು ಮಾಡ್ಕೊಳ್ಳೋಕೆ ಈಗ ಆಲ್ರೆಡಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
ಈ ವರ್ಷ ಎಲ್ ಕೆ ಜಿಯಿಂದ ನರ್ಸರಿ ಟು ಏಯ್ಟ್ ಸ್ಟ್ಯಾಂಡರ್ಡ್ವರೆಗೆ ಮಾತ್ರ ನಡೆಸ್ತಾ ಇದ್ದೀವಿ. ನೆಕ್ಸ್ಟ್ ಇಯರ್ ನಮ್ದು ಆಲ್ರೆಡಿ ಒನ್ ಟು ಟೆಂತ್ ನಮ್ಮ ಪರ್ಮಿಷನ್ ಸಿಕ್ಕಿದೆ. ಬಟ್ ನಾವು ನಡೆಸೋದು class L K G to ಏಯ್ತ್ವರೆಗೆ ಮಾತ್ರ ನಡೆಸ್ತಾ ಇದ್ದೀವಿ. ಈ ಎಲ್ ಕೆ ಜಿಯಿಂದ ತರ್ಡ್ ಸ್ಟ್ಯಾಂಡರ್ಡ್ವರೆಗೆ ಯಾವುದೇ ನಾವು ಪರೀಕ್ಷೆ ತೆಗೆದುಕೋತಿಲ್ಲ. ಪ್ರತಿ ಮಗು ಬಂದಮೇಲೆ ಮಿನಿಮಮ್ ಒಂದನೇ ಕ್ಲಾಸಿಗೆ ಬಂದರೆ ಆ ಮಗು ಒಂದು ಟೆನ್ ಮಾರ್ಕ್ಸಿಂದ ಒಂದು ಜಸ್ಟ್ ಲೈಕ್ ಆರ್ಟ್ ಇರ್ಬೋದು, ಸಣ್ಣ ಪುಟ್ಟ ಕೂಡ್ಸೋ ಕಳೆ ಅಂತ ಅಂತ ಆ ಥರ ಇರುವಂಥ ಒಂದು ಸ್ಮಾಲ್ ಟೆಸ್ಟನ್ನು ಓರಲ್ ಟೆಸ್ಟ್ ಥರ ಮಾಡಿ ಮಕ್ಕಳನ್ನ ಎಂಟ್ರಿ ತೊಗೋತಾ ಇದ್ದೀವಿ. ಫೋರ್ತ್ದಿಂದ ಏಯ್ತ್ವರೆಗೆ ಪ್ರತಿಯೊಂದು ಮಗು ಕೂಡ ಟೆಸ್ಟ್ ಬರೋದು ಬರಲಿ ಅನ್ನೋ ಉದ್ದೇಶ ಯಾಕಂತಂದರೆ, ಒಂದು ಇವತ್ತು ನಮ್ಮ ಗ್ರಾಮೀಣ ಭಾಗದಲ್ಲಿ ಕೆಲವು ಮಕ್ಕಳಿಗೆ ಒಂದು ಈ ಶಾಲೆ ಬಗ್ಗೆ ಅವೇರ್ನೆಸ್ ಆಗಿರದೇ ಇರ್ಬೋದು, ಅಥವಾ ಇಷ್ಟು ಫೀಸ್ ಬಗ್ಗೆ ಅವ್ರಿಗೇನೋ ಒಂದಿಷ್ಟು ಇದು ಜಾಸ್ತಿ ಅನ್ಕೋ ಅನ್ನೋಂಥ ಕಲ್ಪನೆ ಇರ್ಬೋದು. ಅದು ಯಾವುದೂ ಬೇಡ, ಪ್ರತಿಭಾವಂತ ಮಗು ಮುಕ್ತವಾಗಿ ಬರಲಿ ನಮ್ಮ ಒಂದು ಶಾಲೆಗೆ ಅನ್ನುವಂಥ ಒಂದು ಕನ್ಸರ್ನ್ ಇಟ್ಕೊಂಡು ಈ ಒಂದು ಕೆಲಸನ ಮಾಡಿದ್ವಿ.
ಶಾಲೆಯ ಪ್ರಾಚಾರ್ಯೆ ಸುಪರ್ಣಾ ದಾಸ್ ಮಾತನಾಡಿ, ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಎಲ್ಲ ಆಯಾಮದಲ್ಲೂ ಶಿಕ್ಷಣ ನೀಡಲಾಗುತ್ತಿದೆ. ದೈಹಿಕ, ಮನೋವಿಕಾಸ, ಕ್ರೀಡೆ, ಮನೋರಂಜನೆ, ಸಾಂಸ್ಕೃತಿಕ, ಸಂಗೀತ ಚಟುವಟಿಕೆಗಳಿಗೆ ಆದ್ಯತೆ ನೀಡಲಾಗುತ್ತದೆ ಎಂದರು.
So this is our main motto. So not only in education, obviously we are focusing on the C C S also. As sir said, we have art and craft, music, dance, co-curricular activities outside, indoor games also we have, swimming pool, then, uh, basketball, volleyball, cricket, everything we have. So they will prepare mentally as well as physically also. So I already started. We are requesting the parents to come and take the admission as soon as possible, as we have only limited seat, only seats are available.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.